ಕಲ ಋಷಿಗಳಲ್ಲಿ ಹರಿ ನಮ್ಮ ಸ್ವಾಮಿ ಯಾಗಿ ರಕ್ಷಿಸು ಜಲದಲ್ಲಿ मत्स्य ಅವತಾರನಾಗಿ ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸು ನಿಮ್ಮನೆನವರ ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸು ಭಯಗಳಲ್ಲಿ ನರಸಿಂಹನಾಗಿ ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸು निव पर्वताग्री रक्षिसू रक्षु परदेशी रामचन्द्रनाक्षु रक्षु निवर आश्रय नरनारणरक्षु अयोग्यरी दात्रेयनगी रक्षु ಕರ್ಮ ಬಂಧಗಳೆಲ್ಲ ಕಳೆದು ರಕ್ಷಿಸು ಕಪಿಲ ಮೂರ್ತಿಯಾಗಿ ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸು ಸಂಗಮ ಕಾಲದಲ್ಲಿ ಗೋವಿಂದ ನಮ್ಮ ರಕ್ಷಿಸು अपराह्न कालेल कले रक्षो न सकल काले नरकूर्मी रक्षो कुपद धन्वन्तरि रक्षो अन्य देवते भजने कले रक्ष श्रीकृष्णमूर्ति ಅಜ್ಞಾನ ವಿಷಯಗಳ ಕಳೆದು ರಕ್ಷಿಸು ವೇದವ್ಯಾಸ ಮೂರ್ತಿಯಾಗಿ ಕೃಷ್ಣನ ಶಂಖವೇ ನಿಮ್ಮ ಧನಿ ದುರಿ ರಾಕ್ಷಸರ ಎದೆ ಉಡಿಸಿ ಭಯ ಬಿಡಿಸಿ ಲಯವನೆ ಮಾಡಿಸಿ ಭೂತ ಗಂಧರ್ವರು ಕೂಷ್ಮಾಂಡ ತೋರಿಸಲು ವಿಷ್ಣು ಗದ ರಾಕ್ಷಸರ ಒಡೆದು ಚೂರ್ಣವ ಮಾಡಿ ಕಿಡಿಗಳಂತೆ ಭೂಮಿ ಮೇಲೆ ಆಧರಿಸಿ ಶತಚಂದ್ರಪ್ರಭೆಯಂತೆ ಹೊಳೆವ ಹರಿಯು ನಮ್ಮ ಮತಿವಂತರು ವೈರಿಗಳ ಕಣ್ಣಿಗೆ ಕಾಣಬಾರದು ಮಾಡಿ ತೋರಿಸಿ ತಮ್ಮ ದಿವ್ಯ ತೇಜಗಳ

ಮಧ್ಯಾಹ್ನ ಕಾಲದಲ್ಲಿ ಮಧುಸೂದನನಾಗಿ ರಕ್ಷಿಸು ಸಾಯಂಕಾಲದಲ್ಲಿ ಶ್ರೀವತ್ಸ ಮೂರ್ತಿಯಾಗಿ ಉಷ ಕಾಲದಲ್ಲಿ ಜನಾರ್ದನನಾಗಿ ರಕ್ಷಿಸು ಕಾಲದಲ್ಲಿ ದಾಮೋದರನಾಗಿ ವಿಶ್ವಮೂರ್ತಿಯಾಗಿ ರಕ್ಷಿಸು ಅರ್ಧರಾತ್ರಿಯಲ್ಲಿ ृष केशनागी अपरात्रि रक्षय्या श्रीवत्समूर्ति सामवेदके अभिमानियाद गरुडवाहनने ಲಲಹನ್ನ ವಿಷದ ಭಯಗಳ ಬಿಡಿಸಿ ಕೃಷ್ಣಮುಕುಟಧಾರನೇ ರಕ್ಷಿಸೋ ನಮ್ಮನ್ನ ಪ್ರಾಣेन्द्रಿಯದಿಂದ ಬುದ್ಧಿಯಿಂದ ದಿಕ್ಕುದಿಕ್ಕುಗಳಲ್ಲಿ ನರಸಿಂಹ ಮೂರ್ತಿಯಾಗಿ नारसिम्ह नादगलिन्द यल्ला परियन्द बक्तरनल्ल नरहरेद्धू रक्षिसू। गुरु मद्वरायर गुरु विश्वव्यापकर सु, सु पाडि सुखियागे। ಜಮದಗ್ನಿ ವತ್ಸ ಪ್ರಹ್ಲಾದ ವರದ ಗೆಲಿದ ಬಲರಾಮ ಜಾನಕಿ ವಲ್ಲಭ ಜಯ ಜಯ ರಾಮ ನಿತ್ಯ ವೈಕುಂಠ ನಿಜ ಗೋವಿಂದ ಅಂಬರೀಷರಾಯಗ ವರಗಳ ಕೊಟ್ಟ ನಂಬಿದ ಭಕ್ತರಿಗೆ ಅಭಯವ ಕೊಟ್ಟ ಯಶೋದಯ ಮನ ಉದ್ಧರಿಸಿದ ಹಯವದನ क्षिसु हयवदना रक्षिसु हयवदना रक्षिसु नमो नारायणाय नमो नमो नारायणाय यणाय सगुण ब्रह्मणि सर्वपायणाय शोभनमूर्तये नमो